ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು Maruti Suzuki Alto ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು ನೋಡಿ, ಮತ್ತೆ MH passing ಐತೆ ಗಾಡಿ.
ಹೌದೌದು ಸರ್.
ಎಷ್ಟೈತೆ ಮಾಡಲ್ ಇದು ಗಾಡಿ?
ಸರ್, 9 ಸರ್ ಅದು.
2009 ಮಾಡಲು.
ಹೌದು ಸರ್.
ಓನರ್ಶಿಪ್ ಎಷ್ಟೈತನ?
ಓನರ್ ಸಿಂಗಲ್ ಓನರ್ ಸರ್ ಅದು.
ಸಿಂಗಲ್ ಓನರ್ ಇದೆಯಾ?
ಹೌದು ಸರ್.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಲ್ಲ?
ಎಲ್ಲ ರನ್ನಿಂಗ್ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಇಲ್ಲ ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟೈತೆ ಇದು?
ಸರ್, ರನ್ನಿಂಗ್ ಬಂದ್ಬಿಟ್ಟು ಅದು 50,000ದ ಒಳಗೆ ಓಡಿದೆ ಸರ್. ಅದು ಕಡಿಮೆ ಓಡಿದೆ ಗಾಡಿ.
ಹೌದಾ, ಕಮ್ಮಿ ರನ್ನಿಂಗ್ ಆಗಿದೆಯಾ?
ಹೌದು ಸರ್, ಪ್ಯೂರ್ ಪೆಟ್ರೋಲು, ಗಾಡಿ ಚೆನ್ನಾಗಿದೆ ಸರ್ ಅದು.
ಫೀಚರ್ಸ್ ಏನು ಬರ್ತದೆ ಇದು?
ಅದೇ ಸರ್, ಇದನ್ನ pure petrol, power steering, power brake ಬರುತ್ತೆ.
ಹಾಂ.
ಇನ್ನೇನು ಬರಲ್ಲ ಅಷ್ಟೇ ಸರ್. ಅದ್ರದ್ದು ಫೀಚರ್ಸ್ ಅಷ್ಟೇ.
AC ಬರ್ತದೆ ಇದು?
AC ಎಲ್ಲ ಬರುತ್ತೆ ಸರ್.
AC ಬರ್ತದೆ.
ಬರುತ್ತೆ ಬರುತ್ತೆ.
ಓಕೆ, ಇದು NOC ಎಲ್ಲ ರೆಡಿ ಐತಲ್ಲ ಗಾಡಿ?
ಏನೋ ಎಲ್ಲ ರೆಡಿ ಇದೆ ಸರ್. ಅದು ಯಾವ ಸ್ಟೇಟಿಗೆ ಕೇಳ್ತಾರೋ ಅಲ್ಲಿಗೆ ಮಾಡ್ಕೊಡ್ತೀವಿ, ಯಾವ ಡಿಸ್ಟಿಕ್ ಕೇಳ್ತಾರೋ ಅಲ್ಲಿಗೆ ಮಾಡ್ಕೊಡ್ತೀವಿ.
ಹಾಂ, ಯಾವ ಜಿಲ್ಲೆಗೆ ಬೇಕು ಅಲ್ಲಿಗೆ ಕೆ ಮಾಡ್ಕೊಡ್ತೀರಾ?
ಹೌದು ಸರ್.
ವಿತ್ ಕೆ ನಿಮ್ಮ ಕಡೆಯಿಂದನೇ?
ವಿತ್ ಕೆ ನಮ್ಮ ಕಡೆಯಿಂದಾನೆ. ಗಾಡಿ ಅದು 50,000ದ ಒಳಗೆ ಓಡಿದೆ ಸರ್, ಕಡಿಮೆ ರನ್ನಿಂಗು.
ಹಾಂ ಹಾಂ.
ಒಳ್ಳೆ ಕಂಡೀಷನ್ ಇದೆ, 21 ಮೈಲೇಜ್ ಬರ್ತಾ ಇದೆ.
ಹೌದಾ, ಪೆಟ್ರೋಲ್ ಅಲ್ಲ ಗಾಡಿ?
ಹಾಂ sir, pure petrol.
Okay okay, ಇದು ಲೊಕೇಶನ್ ಎಲ್ಲ ಐತೆ ಇವಾಗ ಗಾಡಿ?
ಅದು ಹಾಸನ್ ಸರ್.
ಹಾಸನಲ್ಲಿ ಇದೆಯಾ?
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 2 ಲಕ್ಷ ಹೇಳ್ತಾರೆ.
ಹಾಂ.
ಸ್ವಲ್ಪ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಇದು ವಿತ್ ಕೆ ಹೇಳ್ತಿರ್ತಾನೆ ಪ್ರೈಸ್ ಇದು?
With K sir, with K ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ. ಗಾಡಿನೂ ಕಡಿಮೆ ಓಡಿದೆ.
ಹಾಂ, ಹೌದೌದು.
ಬರ್ಲಿ, ಬೇಕಾದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡೋಣ. ಟೈರ್ 80% ಟೈರ್ಗಳಿದೆ.
ಹಾಂ ಹಾಂ.
ಗುಡ್ ಕಂಡೀಷನ್ ಗಾಡಿ, ಪ್ಯೂರ್ ಪೆಟ್ರೋಲ್.
ಬಟ್ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಸರ್. ಗಾಡಿ ಒರಿಜಿನಲ್ ಇದೆ, ಒಂದು ಡೆಂಟು ಒಂದು ಕ್ರಾಚ್ ಸಮೇತ ಇಲ್ಲ.
ಹೌದಾ, ವಿತ್ ಕೆ ಎಲ್ಲಿ ಬೇಕಲ್ಲಿ ಮಾಡ್ಕೊಡ್ತೀರಾ? 2 ಲಕ್ಷ ಹೇಳ್ತಿದ್ದೀರಾ?
2 ಲಕ್ಷ ಹೇಳ್ತಾ ಇದೀವಿ ಸರ್.
ಅಂದರೆ ನೆಗೋಷಿಯಬಲ್ ಅದು?
ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ನಾನು.
ಸ್ವಲ್ಪ ಸ್ಲೈಟ್ ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಸರ್.
ಮಾಡಲ್ ಎಷ್ಟು ಅಂದರೆ 2009 ಅಲ್ಲ?
9 ಸರ್, ಹಾಂ.
9 ಮಾಡಲು, ಸಿಂಗಲ್ ಓನರ್ ಇದೆ.
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್. ಓಕೆ ಸರ್, ಮಾಡಿಕೊಡ್ತೀನಿ.